ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಓಮಿನ ಕಾಳು ಅಂತ ಹೇಳ್ತೀವಲ್ಲ, ಇದು ತುಂಬ ಔಷಧೀಯ ಗುಣಗಳು ತುಂಬ ಹೊಂದಿದೆ ಸ್ನೇಹಿತರೆ ಈ ಬೀಜ. ಇದರಲ್ಲಿ ಥೈಮೋಟ್ ಅನ್ನೋ ಅಂಥ ಒಂದು ಗುಣ ಹೊಂದಿರೋದ್ರಿಂದ ಸುವಾಸನೆಯಿಂದ ಕೂಡಿರ್ತದೆ. ಇದು ರೋಗಾಣುನಾಶಕ ಗುಣ ಆಗಿದೆ, ಗುಣ ತುಂಬ ಇದೆ ಇದಕ್ಕೆ. ಸಂಸ್ಕೃತದಲ್ಲಿ ಇದಕ್ಕೆ ಯವಾನಿಕ ಅಂತಾರೆ, ಬ್ರಹ್ಮದ ಬಾನ ಅಂತಾರೆ, ಅಜವಾಯಿನ್ ಅಂತಾರೆ, ತಮಿಳಲ್ಲಿ ಓಮಂ, ತೆಲುಗಲ್ಲಿ ಓಮಂ, ಇವೆಲ್ಲ ಅನ್ನೋವಂಥ ಒಂದು ಈ ಅದ್ಭುತವಾದ ಒಂದು ಓಮಿನ ಕಾಳು ತುಂಬ ಔಷಧಿಯುಕ್ತ ಬೀಜ. ಇದು ಹೊಟ್ಟೆ ಉಬ್ಬರಕ್ಕೆ ಒಂದು ಚಮಚ ಓಮದ ಪುಡಿಗೆ ಅರ್ಧ ಚಮಚ ಸಕ್ಕರೆ ಬೆರೆಸಿ 1 ಲೀಟರ್ ನೀರಲ್ಲಿ ಕಾಯಿಸಿಬಿಟ್ಟು ಅರ್ಧ ಭಾಗ ಹಿಂಗಿಸಿ ಶೋಧಿಸ್ಕೊಂಡು ಸ್ವಲ್ಪ ಸಣ್ಣ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕುಡಿಸ್ತಾ ಬಂದರೆ ಈ ಮಕ್ಕಳ ಹೊಟ್ಟೆ ಉಬ್ಬರ, ಹೊಟ್ಟೆ ಹುಳ ದೋಷ ಇವೆಲ್ಲ ಕಡಿಮೆ ಆಗುತ್ತೆ ಸ್ನೇಹಿತರೆ. ಓಮಿನ ಕಾಳಿಂದ ಅದ್ಭುತವಾದ ಒಂದು. ಈಗ ನಾನು ಒಂದು ಕಷಾಯ ಮಾಡ್ತಾಯಿದ್ದೀನಿ. ಅದು ಕೂಡ ಒಂದು ಹೊಟ್ಟೆ ಉಬ್ಬರಕ್ಕೇನೆ. ಹೆಚ್ಚು ಊಟ ಮಾಡಿಬಿಟ್ಟು ಹೊಟ್ಟೆ ಉಬ್ಬರಿಸ್ಕೊಂಡಿರ್ತದಲ್ಲ, ಅಂಥವಾಗ ಏನು ಮಾಡ್ಬೇಕಂದ್ರೆ, ಜೀರ್ಣ ಆಗಿರುತ್ತೆ, ತುಂಬ ಭಾರ ಹೊಟ್ಟೆ ಉಬ್ಬರ ಆಗಿಬಿಟ್ಟಿರ್ತದೆ, ಊಟ ಜಾಸ್ತಿ ಆಗಿಬಿಟ್ಟು ಹೊಟ್ಟೆ ಉಬ್ಬರ ಆಗಿರುತ್ತೆ, ಭಾರ ಭಾರ. ಆವಾಗ ಓಮಿನ ಕಾಳಿನ ಪುಡಿ ಆದರೂ ಮಾಡ್ಬೋದು, ಇಲ್ಲದಿದ್ದರೆ ಇಡೀ ಓಮಿನ ಕಾಳಾರು ಹಾಕ್ಬೋದು. ನೋಡಿ, ಒಂದು ದೊಡ್ಡ ಲೋಟದ ನೀರು ಹಾಕಿದ್ದೀನಿ ಒಂದು ದೊಡ್ಡ ಲೋಟದಲ್ಲಿ. ಇದು ಸುಮಾರು ಹೆಚ್ಚು ಕಡಿಮೆ ಒಂದು 60%ಗಾದರೂ ಬರಬೇಕಿದು, ಒಂದು ಮುಕ್ಕಾಲು ಲೋಟಕ್ಕೆ ಆಗಬೇಕು. ಈಗ ಇದು ಒಂದು ಚಮಚ, ಮುಕ್ಕಾಲು ಚಮಚದಷ್ಟು ನಾವು ಹಾಕ್ಬೋದು, ಸಾಕು. ಒಂದು ಲೋಟಕ್ಕೆ ಅಷ್ಟು ಹಾಕಿದರೆ ಸಾಕು. ಓಮಿನ ಕಾಳನ್ನು ಒಂದು ಚಮಚದಷ್ಟು ಹಾಕೋಣ. ನೋಡಿ, ಅಷ್ಟು ಹಾಕಿದ್ದೀನಿ. ಈಗ ಒಂದು ಲೋಟಕ್ಕೆ ಇಷ್ಟು ಸಾಕು. ನಾವು ಇದು ಚೆನ್ನಾಗಿ ಕುದ್ದು ಒಂದು ಮುಕ್ಕಾಲು ಲೋಟಕ್ಕೆ ಆಗುವಷ್ಟು ಆಗೋ ತನಕ ನಾವು ಬಿಡಬೇಕಿದು. ಈ ಒಂದು ಓಮಿನ ಕಾಳಿನ ಒಂದು ಗುಣ ಏನಂದರೆ, ಈ ಹಾಲು ಉಣಿಸ್ತಾ ಇರ್ತಾರಲ್ಲ ಬಾಣಂತೀರು, ಅಂಥವ್ರು ಕೂಡ ಇದನ್ನು ಒಂದು ಚಮಚದ ಪುಡಿಗೆ ಒಂದು ಚಮಚ ಸಕ್ಕರೆ ಬೆರೆಸಿ ಒಂದು ಲೋಟ ನೀರಲ್ಲಿ ಚೆನ್ನಾಗಿ ಕುದಿಸಿ ಆಗಾಗ್ಗೆ ಕುಡಿತಾ ಇದ್ದರೆ ಇದರಲ್ಲಿ ಬಾಣಂತಿಯರ ಒಂದು ಜೀರ್ಣ ರೋಗ ಕೂಡ ಕಡಿಮೆ ಆಗುತ್ತೆ, ಜೀರ್ಣ ಒಂದು ಶಕ್ತಿ ಹೆಚ್ಚುತ್ತೆ, ಒಳ್ಳೆಯದು. ಆವಾಗ ಆರೋಗ್ಯ ಕೂಡ ಮಗುಗೆ ಹಾಲು ಉಣಿಸ್ತಾ ಇದ್ರೂ ಏನೂ ತೊಂದರೆ ಇರಲ್ಲ. ಅಂಥ ಒಂದು ಅದ್ಭುತವಾದ ಒಂದು ಓಮಿನ ಕಾಳು. ನೋಡಿ, ಅದು ಕುದ್ದು ಅದರ ಸಾರ ಎಲ್ಲ ಬಿಡಬೇಕು. ಹಾಗೆ ಈ ಮಕ್ಕಳು ಮಲಗೋಕ್ಕಿಂತ ಮುಂಚೆ ಅವ್ರೇನಾದ್ರು ರಾತ್ರಿ ಮೂತ್ರ ಮಾಡ್ಕೊಳ್ತಾ ಇದ್ದರೆ ಹಾಸಿಗೆಯಲ್ಲಿ, ಮಲಗೋಕ್ಕಿಂತ ಮುಂಚೆ ಒಂದು ಚಿಟಿಕೆ ಓಮದ ಪುಡಿನ ಜೇನುತುಪ್ಪದಲ್ಲಿ ಬೆರೆಸಿ ರಾತ್ರಿ ನೆಕ್ಕಿಸ್ಬಿಟ್ಟು ಮಲಗಿಸಿದ್ರೆ ಮಕ್ಕಳು ಹಾಸಿಗೆಯಲ್ಲಿ ಮೂತ್ರ ಮಾಡ್ಕೊಳ್ಳಲ್ಲ. ಇದು ಅದ್ಭುತವಾದ ಒಂದು ಮನೆ ಮದ್ದು ಸ್ನೇಹಿತರೆ. ಆಮೇಲೆ ಬಿಕ್ಕಳಿಕೆ ಉಂಟಾದಾಗ ಕೂಡ ಒಂದು ಓಮಿನ ಕಾಳು ಸ್ವಲ್ಪ ಕಲ್ಲು ಸಕ್ಕರೆನ ಬಾಯಿಗೆ ಹಾಕ್ಕೊಂಡು ಅಗದು ಅದರ ರಸ ನುಂಗ್ತಾ ಇದ್ದರೆ ಬಿಕ್ಕಳಿಕೆ ಕೂಡ ತುಂಬ ಹೊತ್ತಿಂದ ಬಿಕ್ಕಳಿಸಿ ಬಿಕ್ಕಳಿಸಿ ಎದೆಲ್ಲ ನೋವು ಬಂದಿರುತ್ತೆ, ಅಂಥವರು ಬಿಕ್ಕಳಿಕೆ ಕೂಡ ನಿಂತೋಗುತ್ತೆ. ಅಂಥ ಒಂದು ಅದ್ಭುತವಾದ ಓಮಿನ ಕಾಳು ಈಗ ಚೆನ್ನಾಗಿ ಕುದ್ದಿದೆ. ಈಗ ನಾವು ಅದು ಆಫ್ ಮಾಡ್ತಾಯಿದ್ದೀನಿ.
ಈಗ ಇದನ್ನು ನಾವೀಗ ಒಂದು ಲೋಟಕ್ಕೆ ಸೋಸ್ಕೊಳ್ಳೋಣ. ಫಸ್ಟಿಗೆ ಗ್ಲಾಸ್ ಲೋಟಕ್ಕೆ ಸೋಸ್ಕೊಳ್ಳೋದು ಬೇಡ, ಯಾಕಂದರೆ ತುಂಬ ಬಿಸಿ ಇರುತ್ತಲ್ಲ, ಹೊಡೆದೋದ್ರೆ ಕಷ್ಟ. ಹಾಗಾಗಿ ನಾನು ಒಂದು ಫಸ್ಟು ಬಿಸಿ ಇರೋದ್ರಿಂದ ಒಂದು ಸ್ಟೀಲ್ ಲೋಟಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದ್ದಿದೆ ಇದ್ರ ಸಾರ ಎಲ್ಲ ಇದು. ಅದೇ ಅಕಸ್ಮಾತ್ ನೀವು ಪುಡಿ ಮಾಡಿದ್ವಿ ಅಂದರೆ ಇದ್ರ ಅರ್ಧ ಟೈಮಷ್ಟು ನೀವು ಕುದಿಸ್ಬೋದು, ಬೇಗ ಆಗುತ್ತೆ. ಇದು ನಾವು ಪುಡಿ ಮಾಡಿಲ್ದಿರೋದ್ರಿಂದ ಇಡೀ ಕಾಳು ಹಾಕಿರೋದ್ರಿಂದ ಸುಮಾರು ಒಂದು ಎರಡೂವರೆ ನಿಮಿಷದಷ್ಟು ಕುದ್ದಿದೆ. ಈಗ ಇದಕ್ಕೆ ನಾವು ಒಂದು ಕೆಂಪು ಕಲ್ಲು ಸಕ್ಕರೆ ಒಂದು ತುಂಡನ್ನು ಹಾಕ್ತಾಯಿದ್ದೀನಿ. ಕುಟ್ಟಿ ಪುಡಿ ಮಾಡಿ ಹಾಕ್ಬೋದು, ಇಲ್ಲದಿದ್ದರೆ ಬಿಸಿ ಇರೋದ್ರಿಂದ ಬೇಗ ಕರ್ಕೊಳ್ಳುತ್ತೆ ಅದು. ಹಾಗಾಗಿ ಅದು ಕರಗಿದೆ, ಈಗ ಕಲ್ಲು ಸಕ್ಕರೆ ಕರಗಿ ಹೋಗಿದೆ. ಈಗ ನಾವು ಸರ್ವಿಂಗ್ ಲೋಟಕ್ಕೆ ಹಾಕೊಳ್ಳೋಣ ಇದನ್ನು. ಈಗ ಇದನ್ನು ನಾವು ಸಿಪ್ ಮಾಡಿ ಮಾಡಿ ಕುಡಿಬೇಕು. ಊಟ ಆದ ನಂತರ ಹೊಟ್ಟೆ ಭಾರ ಆಗಿದೆ ಅಲ್ವಾ, ಹೊಟ್ಟೆ ಉಬ್ಬರ ಆಗಿದೆ ಅಲ್ವಾ, ಅಜೀರ್ಣ ಆಗುತ್ತಲ್ವ, ಅಂಥ ಟೈಮಲ್ಲಿ ಇದನ್ನು ನಾವು ಮಾಡಿಕೊಂಡು ಸಿಪ್ ಮಾಡಿ ಮಾಡಿ ಸ್ವಲ್ಪ ಸ್ವಲ್ಪನೇ ಒಂದು ಲೋಟ ನೀವು ಕುಡಿತಾ ಬಂದ್ರಿ ಅಂದರೆ ಮೈ ಹಗೂರ ಆಗುತ್ತೆ, ಗ್ಯಾಸ್ಟ್ರೆಲ್ಲ ಹೋಗುತ್ತೆ, ಹಾಗೆ ಹೊಟ್ಟೆ ಭಾರ ಕಡಿಮೆ ಆಗುತ್ತೆ, ಅಜೀರ್ಣ ಒಂದು ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಈ ಕೆಂಪು ಕಲ್ಲು ಸಕ್ಕರೆ ಒಂದು ಓಮಿನ ಕಾಳಿನ ಒಂದು ಕಷಾಯ ನೀವು ಯಾವಾಗಲೂ ಮನೇಲಿಟ್ಕೊಂಡು ನೀವು ಈ ಅಜೀರ್ಣ ಆದವಾಗ, ಹೊಟ್ಟೆ ಉಬ್ಬರಾದಾಗ ಈ ಥರ ಮಾಡಿ ಕುಡಿತಾ ಇದ್ದರೆ ತುಂಬ ಉಪಯೋಗಯುಕ್ತವಾದ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಕೀಲು ನೋವಿಗೆ ಕೂಡ ಇದನ್ನು ಉಪಯೋಗಿಸ್ತಾರೆ. ಒಂದು ಲೋಟ ಅನ್ನದ ಗಂಜಿಲಿ ಕೂಡ ಇದನ್ನು ಉಪಯೋಗಿಸ್ತಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಇದು ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.